ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ನಲ್ಲಿ ಅಡಗಿದೆಯಾ ರಹಸ್ಯ? ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ ರಿಟ್ರೀವ್ಗೆ ಅಂತ ಎಸ್ಐಟಿ ಈಗ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹಾಗಾದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ನಲ್ಲಿ ಏನೆಲ್ಲ ಸಿಗಬಹುದು? ಈ ಒಂದು ತನಿಖೆಗೆ ಸಹಕಾರಿ ಆಗುವಂತ ನಿಟ್ಟಿನಲ್ಲಿ ದಾಖಲೆಗಳು ಸಿಗಬಹುದಾ? ಫೋಟೋಸ್ ಸಿಗುತ್ತಾ? ಯಾರ್ದಾದ್ರೂ ಪ್ರತಿಷ್ಠಿತ ವ್ಯಕ್ತಿಗಳ ಕಾಂಟ್ಯಾಕ್ಟ್ ನಂಬರ್ ಇರುತ್ತಾ? ಮೊಬೈಲ್ ರಿಟ್ರೀವ್ನಿಂದ ಬಯಲಾಗುತ್ತಾ ಬುರುಡೆ ಟೀಮ್ನ ಷಡ್ಯಂತ್ರ? mahesh shetty timarodi ಮನೆಯಲ್ಲಿ ಸಿಕ್ಕಿದ್ದ ಎರಡು ಮೊಬೈಲ್ಗಳನ್ನು ಈಗಾಗಲೇ ಎಸ್ಐಟಿ ವಶಕ್ಕೆ ಪಡ್ಕೊಂಡಿದೆ. ಇನ್ನು ಚಿನ್ನಯ್ಯ ಅವರ ಮನೆಯಲ್ಲಿನೇ ಉಳ್ಕೊಂಡಿದ್ದು, ಅದೇ ಕೋಣೆಯಲ್ಲೂ ಕೂಡ ಈಗಾಗಲೇ ಮೊಬೈಲ್ಗಳು ಸಿಕ್ಕಿರೋದು. ಮೊಬೈಲ್ಗಳನ್ನ ರಿಟ್ರೀವ್ ಮಾಡೋದಕ್ಕೆ ಎಸ್ಐಟಿ ತೀರ್ಮಾನ ತೆಗೆದುಕೊಂಡಿದೆ. ಚಿನ್ನಯ್ಯನ ಮೊಬೈಲ್ನಲ್ಲಿದ್ದಂತಹ ಮಾಹಿತಿ ಡಿಲೀಟ್ ಆಗಿರುವಂತ ಶಂಕೆ ಇದೆ. ಹೀಗಾಗಿ ಡಿಲೀಟ್ ಆಗಿರುವಂತ ಮಾಹಿತಿಯನ್ನ ಮತ್ತೆ ಪಡ್ಕೊಳ್ಬೇಕು ಅಂದ್ರೆ ರಿಟ್ರೀವ್ ಮಾಡಲೇಬೇಕು. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ರಿಟ್ರೀವ್ ಮಾಡೋದಕ್ಕೆ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಏನೆಲ್ಲ ಮಾಹಿತಿಗಳು ಈ ಮೊಬೈಲ್ನಲ್ಲಿ ಹಾಗಾದ್ರೆ ಲಭ್ಯವಾಗಬಹುದು? ಯಾಕೆಂದ್ರೆ ಆ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ನಲ್ಲ ಚಿನ್ನಯ್ಯ, ಆತ ಹೋಗಿದ್ದು ದೆಹಲಿ, ತಮಿಳುನಾಡು, ಮಂಡ್ಯ ಇಲ್ಲೆಲ್ಲ ಕೂಡ ಓಡಾಡಿದಾನೆ, ಸುತ್ತಾಡಿದಾನೆ. ದೆಹಲಿಯಲ್ಲಿ ಮೀಟ್ ಮಾಡಿದ್ದು ಯಾರನ್ನ ಹಾಗಾದ್ರೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಜೊತೆಗೆ ಚಿನ್ನಯ್ಯನ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಯಾರ್ಯಾರಿದ್ರು, ಇದೆಲ್ಲ ಷಡ್ಯಂತ್ರ, ತಲೆಬುರುಡೆಯ ಪ್ಲಾನ್ ಮಾಡಿದ್ಯಾರೋ, ಸ್ಕ್ರಿಪ್ಟ್ ಬರ್ದಿದ್ಯಾರೋ, ಸ್ಕ್ರೀನ್ ಪ್ಲೇ ಹಿಂಗೆ ಆಗ್ಬೇಕು ಅಂತ ಹೇಳ್ಕೊಟ್ಟಿದ್ಯಾರೋ, ಬ್ರೈನ್ ವಾಶ್ ಮಾಡಿದಂಥ ವ್ಯಕ್ತಿಗಳು ಯಾರು, ಆ ಕಾಣದ ಕೈಗಳು ಇನ್ನೂ ಯಾವ್ಯಾವ ಇದ್ದಾವೆ ಅನ್ನೋದು ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಚಿನ್ನಯ್ಯನ ಮೊಬೈಲನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ತಿಮರೋಡಿ ಅವರ ಮೊಬೈಲ್, ಅವರ ಪುತ್ರಿ ಮತ್ತು ಹೆಂಡತಿಯ ಮೊಬೈಲ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ. ಬಟ್ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೊಬೈಲ್ನಲ್ಲಿ ಡೇಟಾ ಡಿಲೀಟ್ ಆಗಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಆ ಡೇಟಾ ರಿಟ್ರೀವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಸ್ಐಟಿ ಈಗ ತೀರ್ಮಾನ ತೆಗೆದುಕೊಂಡಿದೆ. ರಿಟ್ರೀವ್ ಆದ ನಂತರ ಏನಾದರೂ ಇಲ್ಲಿವರೆಗೂ ಸಿಗದೇ ಇರುವಂಥ ಮಾಹಿತಿ ಏನಾದರೂ ಸಿಗುತ್ತಾ ಅಂದರೆ, ಈಗ ಚಿನ್ನಯ್ಯ ಕೊನೆಗೂ ಕನ್ಫೆಸ್ಟ್ ಮಾಡಿಕೊಂಡಿದ್ದಾಗಿದೆ. ನಾನೆಲ್ಲವೂ ಹೇಳಿದ್ದು ಕಪೋಲ ಕಲ್ಪಿತ ಕಥೆಗಳಷ್ಟೇ, ಅದರಲ್ಲಿ ಯಾವುದ್ರಲ್ಲೂ ಹುರುಳಿಲ್ಲ, ಸುಳ್ಳಾಗಿನೇ ನಾನು ಹೇಳಿದ್ದು, ದುಡ್ಡು ಪಡ್ಕೊಂಡಿದ್ದೆ ಅಂತ ಎಲ್ಲ ಹೇಳಿದ್ದಾನೆ. ಹಾಗಾಗಿ ಇದೆಲ್ಲದನ್ನು ಈ ರೀತಿ ಸುಳ್ಳು ಸುಳ್ಳು ಕತೆ ಕಟ್ಟೋದಕ್ಕೆ ಹಿಂದಿದ್ದವ್ರು ಯಾರು ಅನ್ನೋದನ್ನ ಕಂಡುಹಿಡಿಬೇಕಿದೆ. ಮತ್ತೆ ಈತ ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಲ್ಲ, ಅದೆಲ್ಲವೂ ಕೂಡ ನಿಜಾನ? ಅದನ್ನು ನಂಬೋ ಹಾಗಿಲ್ಲ. ನಂಬೋದಕ್ಕೆ ಅರ್ಹ ವ್ಯಕ್ತಿಗಳೇ ಅಲ್ಲ ಇವರು, ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ. ಹಾಗಾಗಿ ಮೊಬೈಲ್ ಡೇಟಾವನ್ನು ಕೂಡ ರಿಟ್ರೀವ್ ಮಾಡಿದಾಗ ಗೊತ್ತಾಗುತ್ತೆ ಯಾರ್ಯಾರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ರು, ಏನ್ ಕತೆ ಅಂತ. ಸದ್ಯ ಮಾಸ್ಕ್ ಮ್ಯಾನ್ ಆಗಿದ್ದಂಥ ಚಿನ್ನಯ್ಯ ಏನಿದ್ದಾನೆ ಈಗ ದೂರುದಾರನ ಬದಲಿಗೆ ಆರೋಪಿಯ ಸ್ಥಾನದಲ್ಲಿ ಕೂತಿದ್ದಾನೆ. ಆತನ ಮೇಲೆ BNS ಸೆಕ್ಷನ್ 10 ಅದು ಕೂಡ ಅಟ್ರಾಕ್ಟ್ ಆಗ್ತಾ ಇದೆ. ಸುಳ್ಳು ಆರೋಪಗಳನ್ನ ಮಾಡಿದ್ದ, ಸುಳ್ಳು ಸಾಕ್ಷ್ಯಗಳನ್ನ ಅಂದ್ರೆ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ನಲ್ಲ, ಹೀಗಾಗಿ ಸ್ಟೇಟ್ಮೆಂಟ್ ಕೊಡುವಾಗಲೂ ಕೂಡ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಅನ್ನುವಂಥ ಕಾರಣಕ್ಕೆ ಆತನ ವಿರುದ್ಧ ವಿವಿಧ ಸೆಕ್ಷನ್ಗಳನ್ನು ಈಗಾಗಲೇ ಹಾಕಲಾಗಿದೆ. ಸದ್ಯ ಆತನ ಮೊಬೈಲ್ SIT ಅಧಿಕಾರಿಗಳ ಕೈ ಸೇರಿದೆ. FSLಗೆ ಕಳುಹಿಸಿ ರಿಟ್ರೀವ್ ಮಾಡುವಂಥ ತೀರ್ಮಾನವನ್ನು ಈಗ ತೆಗೆದುಕೊಂಡಿದ್ದಾರೆ. ಮೊಬೈಲ್ ರಿಟ್ರೀವ್ ಆದ ಬಳಿಕ ಈ ಕೇಸ್ ಮತ್ತೊಂದು ಆಯಾಮವನ್ನು ಪಡ್ಕೊಳ್ಳುತ್ತಾ, ಕೇಸ್ಗೆ ಲೀಡ್ ಸಿಗುವಂತ ನಿಟ್ಟಿನಲ್ಲಿ ಏನಾದರೂ ಪೂರಕ ಸಾಕ್ಷಿಗಳು ಅದರಲ್ಲಿ ಇರಬಹುದಾ, ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡೋಣ ಮೊಬೈಲ್ ರಿಟ್ರೀವ್ ಆದ ನಂತರ ಏನೇನು ಮಾಹಿತಿಗಳು ಸಿಗ್ಬೋದು ಅಂತ. ಇನ್ನೊಂದು 4-5 ದಿನಗಳ ಕಾಲದಲ್ಲಿ ಆತನ ಕಸ್ಟಡಿಯಲ್ ಟೈಮ್ ಕೂಡ ಮುಗ್ದು ಹೋಗುತ್ತೆ. ಕಸ್ಟಡಿಗೆ ಏನು ಪಡ್ಕೊಂಡಿದ್ದಾರೆ ಈಗಾಗಲೇ SIT ಅಧಿಕಾರಿಗಳು, ಅಷ್ಟರ ಒಳಗೇನೆ ಎಲ್ಲ ತನಿಖೆಯು ಕೂಡ ಆಗಬೇಕಾಗಿದೆ. ಆತನು ಕೂಡ ತನಿಖೆಗೆ ಈಗಾಗಲೇ ಸಹಕಾರವನ್ನು ಕೊಡ್ತಾ ಇದ್ದಾನೆ. ತಿಮರೋಡಿ ಅವರ ನಿವಾಸಕ್ಕೆ ಕರ್ಕೊಂಡು ಹೋದ್ರು, ಶೋಧ ಕಾರ್ಯ ನಡೆಸಿದ್ರು. ತಿಮರೋಡಿ ಅವರ ಅಣ್ಣ ಮೋಹನ್ ಶೆಟ್ಟಿ ಅವರ ನಿವಾಸಕ್ಕೂ ಕೂಡ ಕರ್ಕೊಂಡೋಗಿ ಶೋಧ ಕಾರ್ಯ ಮಾಡಿದ್ದಾರೆ. ಸಹಕಾರ ಏನೋ ಸಿಗ್ತಾ ಇದೆ, ಮೊಬೈಲ್ನಲ್ಲಿ ಏನ್ ಸಿಗುತ್ತೆ ಅನ್ನೋದೇ ಕುತೂಹಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಚಿನ್ನಯ್ಯನ ಮೊಬೈಲ್ ಅನ್ನ SIT ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಬಟ್ ಈಗ ಆತನ ಮೊಬೈಲ್ ನಲ್ಲಿ ಇರುವಂತ ಕೆಲವೊಂದು ಡೇಟಾಗಳು ಡಿಲೀಟ್ ಆಗಿರ್ಬೋದು ಅನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ರಿಟ್ರೀವ್ ಮಾಡೋದಕ್ಕೂ ಕೂಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಯಾವಾಗ ಮೊಬೈಲ್ ಅನ್ನ ರಿಟ್ರೀವ್ಗೆ ಅಂತ ಕಳುಹಿಸಿ ಕೊಡ್ಲಾಗುತ್ತೆ, ಇನ್ನು ಯಾವ್ಯಾವ ಆಯಾಮಗಳಲ್ಲಿ ತನಿಖೆ ಮುಂದುವರಿತಾ ಇದೆ, ಸದ್ಯದ ಅಪ್ಡೇಟ್ಸ್ ಏನಿದೆ ಆದಿತ್ಯ?
ಸೌಖ್ಯ, ಈಗ ಇವತ್ತಿನಿಂದ ಚಿನ್ನಯ್ಯನ ಮೊಬೈಲ್ ಮೇಲೆ SIT ತನಿಖೆ ತನ್ನ ತನಿಖೆಯನ್ನ ಮುಂದುವರಿಸುತ್ತೆ SIT ಅವರು. ಸೊ ಯಾಕಂದ್ರೆ ಆತನ ಮೊಬೈಲ್ನಲ್ಲಿ ಆತ ಯಾರನ್ನ ಸಂಪರ್ಕ ಮಾಡಿದ್ದ, ಆತನನ್ನ ಯಾರು ಸಂಪರ್ಕ ಮಾಡಿದ್ರು ಮತ್ತು ಈ ಪ್ಲಾನ್ ಸಂಬಂಧ ಏನಾದರೂ ದಾಖಲೆಗಳು, ಮಾಹಿತಿಗಳು ಇದೆಯಾ ಅನ್ನುವಂಥ ಶೋಧ ನಡೀತಾ ಇದೆ. ಒಂದು ಆಂಡ್ರಾಯ್ಡ್ ಫೋನ್ ಸಿಕ್ಕಿದೆ, ಇನ್ನೊಂದು ನಾರ್ಮಲ್ ಫೋನ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಆ ನಾರ್ಮಲ್ ಫೋನ್ ಅನ್ನ ಚಿನ್ನಯ್ಯ ಯಾವಾಗಲೂ ಯೂಸ್ ಮಾಡ್ತಾ ಇದ್ದ, ಅಂದ್ರೆ ಅದು ಅವನದ್ದೇ ಫೋನ್. ಮತ್ತು ಈ ಫೋನ್ ಅನ್ನ ಈ ಪ್ರಕರಣಕ್ಕಾಗಿ ಆತನಿಗೆ ನೀಡಿರುವಂತಹ ಸಾಧ್ಯತೆಗಳ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಹಾಗಾಗಿ ಆ ಫೋನ್ ಮೂಲಕ ಏನಾದರೂ ಮಹತ್ವದ ದಾಖಲೆಗಳು ಸಿಗುತ್ತಾ, ಈಗ ಆತ ಸೂತ್ರಧಾರಿಗಳು ಅಂತ ಒಂದಿಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾನೆ. ಆ ಸೂತ್ರಧಾರಿಗಳು ಈತನೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಿದ್ದು ಅಥವಾ ಈತನಿಗೆ ಬೇರೆ ಬೇರೆ ಮಾಹಿತಿಗಳನ್ನ ನೀಡ್ತಾ ಇದ್ದಿದ್ದು, ಗೈಡ್ ಮಾಡ್ತಾ ಇದ್ದಿದ್ದು ಏನಾದರೂ ಇದೆಯಾ ಅನ್ನೋದರ ಕುರಿತು ಕೂಡ ಆ ಮೊಬೈಲ್ನಲ್ಲಿ ಡೇಟಾ ಸಿಗಬಹುದು ಅನ್ನುವಂತಹ ಆಯಾಮದಲ್ಲಿ SIT ತನಿಖೆ ಸಾಗ್ತಾ ಇದೆ. ಹಾಗಾಗಿ ಮೊಬೈಲ್ ರಿಟ್ರಿವೇಶನ್ ಅನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಸೀನ್ ಬೈ ಸೀನ್ ಡೇ 1 ಇಂದ ಯಾವಾಗ ಈ ಒಂದು ಬುರುಡೆ ಕತೆ ಸೃಷ್ಟಿಯಾಯಿತು, ಆತನಿಗೆ ಆ ಬುರುಡೆಯನ್ನ ಕೈಗೆ ತೆಗೆದುಕೊಂಡು ಬಂದು ಯಾವಾಗ ಕೊಟ್ಟರು, ಅಲ್ಲಿಂದಲೇ SIT ತನಿಖೆ ಮತ್ತೆ ಆರಂಭವಾಗಿರೋದು. ಅದೆಲ್ಲವನ್ನ ಕೂಡ ಸೀನ್ ಬೈ ಸೀನ್ ಅವರು ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಮುಖವಾಗಿ ಆ ಮೊಬೈಲ್ ಡೇಟಾ ಬಹಳ ಮುಖ್ಯವಾಗುತ್ತೆ. ಇದೆಲ್ಲವೂ ಆಗಿದ್ದು ನಿಜ, ಆತನ ಕೈಗೆ ಯಾವ ಬುರುಡೆಯನ್ನ ತಂದು ಕೊಟ್ಟಿದ್ರು, ಅದನ್ನ ಈತ ತಂದು ಕೋರ್ಟ್ ಮುಂದೆ ಕೊಟ್ಟ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಆ ದಾಖಲೆಗಳ ಆಧಾರವಾಗಿ ಈಗ ಮೊಬೈಲ್ ರಿಟ್ರಿವೇಶನ್ ಅನ್ನ ಆರಂಭ ಮಾಡಿದ್ದಾರೆ. ಇದರ ಜೊತೆಗೆ SIT ಏನೋ ಒಂದು ಸರ್ಚ್ ವಾರೆಂಟ್ ಅನ್ನ ಪಡೆದು mahesh shetty timarodi ಅವರ ಮನೆಗೆ ಹೋದಂತ ಸಂದರ್ಭ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯ ಸಿಸಿ ಕ್ಯಾಮೆರಾ ಮತ್ತು ಅದರ ಹಾರ್ಡ್ ಡಿಸ್ಕ್ ಸೇರಿದಂತೆ ಒಂದಿಷ್ಟು ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತಹ ಬಟ್ಟೆ ಬರೆಗಳು, ದಾಖಲೆ, ಮೊಬೈಲ್ ಇದೆಲ್ಲವೂ ಕೂಡ ಪತ್ತೆ ಆಗಿತ್ತು. ಆದ್ರೆ ಪ್ರಮುಖವಾಗಿ ಆತನ ಗುರುತಿನ ಚೀಟಿ ಅಂದ್ರೆ ಆಧಾರ್ ಕಾರ್ಡ್ ಪತ್ತೆ ಆಗಿರ್ಲಿಲ್ಲ. ಸೊ ಈ ತನಿಖೆ ಸಂಬಂಧ ಪತ್ತೆಯಾದಂತಹ ವಸ್ತುಗಳು ಇದು ಮಾತ್ರ, ಬೇರೆ ಯಾವುದೇ ಮಹತ್ವದ ದಾಖಲೆಗಳನ್ನ SIT ಕಲೆ ಹಾಕಿಲ್ಲ. ಆದ್ರೆ ಇದನ್ನು ಹೊರತುಪಡಿಸಿ SITಗೆ ಶಾಕಿಂಗ್ ಆಗುವ ರೀತಿಯಲ್ಲಿ ಒಂದಿಷ್ಟು ಆಯುಧಗಳು ಇವರ mahesh shetty timarodi ಅವರ ಮನೆಯಲ್ಲಿ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಒಂದು 3 ತಲವಾರು ಸೇರಿದಂತೆ mahesh shetty timarodi ಅವರ ಪತ್ನಿ ಹಾಗೂ ಮಗಳ ಮೊಬೈಲ್ ಅನ್ನ ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಇದರ ಜೊತೆಗೆ ಒಂದು ಏರ್ ಗನ್ ಅಂದ್ರೆ ಸಾಮಾನ್ಯವಾಗಿ ಕರಾವಳಿ ಭಾಗದಲ್ಲಿ ಕೃಷಿಕರು ಯೂಸ್ ಮಾಡ್ತಾರೆ ಇದನ್ನ. ಈ ಪ್ರಾಣಿಗಳ ಉಪಟ ಜೋರಾದಂಥ ಸಂದರ್ಭ ಏರ್ ಗನ್ ಮೂಲಕ ಅದನ್ನ ನಿಯಂತ್ರಣ ಮಾಡುವಂಥದ್ದು. ಇದು ನಾರ್ಮಲ್ ಆಗಿ ಅವ್ರ ಮನೆಯಲ್ಲಿ ಸಿಕ್ಕಿರೋದು. ಇದು ಬಿಟ್ಟರೆ ಬೇರೆ ಯಾವುದೇ ಪ್ರಮುಖವಾದ ದಾಖಲೆಗಳು mahesh shetty timarodi ಅವರ ಮನೆ ಸೇರಿದಂತೆ ಅವರ ಅಣ್ಣನ ಮನೆಯಲ್ಲೂ ಕೂಡ ಸಿಕ್ಕಿಲ್ಲ. ಉಳಿದಂತೆ ಮಹಜರು ಪ್ರಕ್ರಿಯೆಯನ್ನೇ ಹೆಚ್ಚಿನದಾಗಿ ಮಾಡಿದ್ದಾರೆ. ಆತ ಇದ್ದಂತಹ ಒಂದು ಕೊಠಡಿ ಏನಿದೆ ಅಲ್ಲೂ ಕೂಡ ಆತನಿಗೆ ಸಂಬಂಧಪಟ್ಟಂತಹ ವಸ್ತುಗಳು ಏನೇನು ಇದೆಯೋ ಅದೆಲ್ಲದರನ್ನ ಕೂಡ FSL ಅವರು ವಶಕ್ಕೆ ಪಡೆದಿದ್ದಾರೆ, ಪ್ರಿಸರ್ವ್ ಮಾಡಿದ್ದಾರೆ. ಸೊ ಮೊಬೈಲ್ ರಿಟ್ರಿವೇಷನ್ ಮೂಲಕ ಹೀಗೇನು SIT ಅಧಿಕಾರಿಗಳಿಗೆ ಒಂದಿಷ್ಟು ವ್ಯಕ್ತಿಗಳ ಅನುಮಾನ ಇದೆಯೋ ಅದಕ್ಕೆ ಪೂರಕವಾದ ಒಂದಿಷ್ಟು ಮಾಹಿತಿಗಳು ಸಿಗುತ್ತೆ. ಈಗಾಗಲೇ ಚಿನ್ನಯ್ಯ ಅವರೆಲ್ಲರ ಹೆಸರನ್ನ ಕೂಡ ಕಕ್ಕಿದ್ದಾನೆ. ಇವರೇ ನನ್ನ ಕೈಯಿಂದ ಈ ತರ ಮಾಡಿಸಿದ್ದು, ಇವ್ರು ಹೇಳಿದಕ್ಕೆ ನಾನು ಬಂದು ಈ ತರ ಮಾಡಿದೀನಿ ಅನ್ನೋದು. ಆದ್ರೆ ಈತ ಆರಂಭಿಕ ದಿನಗಳಲ್ಲಿ ಕೊಟ್ಟಂತ ಸಂದರ್ಶನವನ್ನ ನೋಡಿದ ಸಂದರ್ಭ ಈತ ಹೇಳ್ತಾ ಇರೋದು ಎಲ್ಲವೂ ಕೂಡ ನಿಜ ಅನ್ನುವಂಥ ರೀತಿಯಲ್ಲೇ ಕಾಣಿಸ್ತಾ ಇತ್ತು. ಅದರಲ್ಲಿ ಆತ ನಾನು ಶವಗಳನ್ನ ಹೂತಾಕಿದ್ದು ನಿಜ, ಎಲ್ಲವೂ ಕೂಡ ಕಾನೂನಾತ್ಮಕ ಪ್ರಕ್ರಿಯೆ ಆಗದಂತ ಶವಗಳು, ಲೈಂಗಿಕ ಆಕ್ರಮಣಗಳು ಆಗಿತ್ತು ಮತ್ತು ಒಂದಿಷ್ಟು ಜನರ ಹೆಸರನ್ನು ಕೂಡ ಆತ ಉಲ್ಲೇಖ ಮಾಡಿದ್ದ. ಹಾಗಾಗಿ ಈ ವ್ಯಕ್ತಿ ಯಾವ ಸಂದರ್ಭ ಯೂ ಟರ್ನ್ ಹೊಡಿತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗ ಅವರ ವಿರುದ್ಧ ಈತ ಆರೋಪ ಮಾಡ್ತಾ ಇದ್ದಾನೆ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಆತನ ಉದ್ದೇಶ ಏನು, ಏನಾದ್ರೂ ಬೇರೆ ದ್ವೇಷಗಳು ಇತ್ತ? ಯಾಕಂದ್ರೆ ಈ ಬುರುಡೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಆದಂತ ಸಂದರ್ಭ ಆತನ ವಿರುದ್ಧ ಸಾಕಷ್ಟು ಒತ್ತಡವನ್ನ ಹೇರಲಾಗ್ತಾ ಇತ್ತು. ಈ ವಿಚಾರವಾಗಿ ಅವರ ನಡುವೆ ಸಂಘರ್ಷ ಕೂಡ ನಡೀತಾ ಇತ್ತು. ಹಾಗಾಗಿ ಇದರ ಕೋಪದಿಂದ ಏನಾದ್ರೂ ಈ ತರ ಮಾಡಿದ್ನ, ಇದು SIT ಅವರು ಈ ಆಯಾಮದಲ್ಲೂ ಕೂಡ ತನಿಖೆ ಮಾಡೇ ಮಾಡ್ತಾರೆ. ಆತ ಬಾಯಿ ಮಾತಲ್ಲಿ ಈ ತರ ಹೇಳಿದ ಅಂತ ಹೇಳಿದ ಕೂಡಲೇ ಯಾರನ್ನೋ ವಶಕ್ಕೆ ಪಡೆಯೋದು, ಯಾರನ್ನೋ ಬಂಧಿಸೋದಿಕ್ಕೆ ಸಾಧ್ಯ ಇಲ್ಲ. ಪೂರಕವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಹಾಗಾಗಿ SIT ಆತನ ಹೇಳಿಕೆ ಆಧಾರದಲ್ಲೇ ಈಗ ತನಿಖೆಯನ್ನ ಮಾಡ್ತಾ ಇದೆ. ಆತ ಈ ಗ್ಯಾಂಗಿಗೆ ಸಂಪರ್ಕವಾಗೋದಕ್ಕೆ ಕಾರಣವಾದಂತ ಸಂಪರ್ಕ ಕೊಂಡಿಗಳು ಯಾರಿದ್ದಾರೋ ಅವರನ್ನ ಕೂಡ ಹಂತ ಹಂತವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತು ಧರ್ಮಸ್ಥಳ ಗ್ರಾಮದಿಂದಲೂ ಕೂಡ ಈತನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಯಾರನ್ನೇ ವಿಚಾರಣೆಗೆ ಕರಿಬೇಕು ಅಂದ್ರೂ ಕೂಡ ಒಂದು ಪ್ರಬಲವಾದ ದಾಖಲೆ ಬೇಕಾಗುತ್ತೆ. ಯಾಕಂದ್ರೆ ಇದರ ಹಿಂದೆ ಒಂದು ಸ್ಟ್ರಾಂಗ್ ಲೀಗಲ್ ಟೀಮ್ ಕೆಲಸ ಮಾಡ್ತಾ ಇದೆ. ಮತ್ತು ಮಹೇಶ್ ಶೆಟ್ಟಿ ಸೇರಿದಂತೆ ಅವರ ಸಂಗಡಿಗರು ಏನು ಈ ತರ ಒಂದು ಆರೋಪ ನಮ್ಮ ಮೇಲೆ ಬರುವಂತ ಸಾಧ್ಯತೆ ಇದೆ ಅನ್ನೋದನ್ನ ಮೊದಲೇ ಮನಗಂಡು ತಮ್ಮ ಸೇಫರ್ ಸೈಡ್ಗೆ ಬೇಕಾದಂತ ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ಅದರಲ್ಲಿ ಅನೇಕ ವಿಡಿಯೋ ಸಂದರ್ಶನಗಳು ಕೂಡ ಇದೆ. ಚಿನ್ನಯ್ಯ ತಾನಾಗೆ ಸ್ವಯಂ ಪ್ರೇರಣೆಯಿಂದ ಹೇಳಿದಂತ ಒಂದಿಷ್ಟು ವಿಡಿಯೋ ಹೇಳಿಕೆಗಳು ಇದೆ. ಸೊ ಅದನ್ನ ಕೂಡ ಸುಪ್ರೀಂ ಕೋರ್ಟ್ನ ವಕೀಲರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ SITಗೂ ಇದರ ಬಗ್ಗೆ ಅರಿವಿದೆ. ಹಾಗಾಗಿ ಕಾನೂನಾತ್ಮಕವಾಗಿ ಮುಂದಿನ ದಿನಗಳಲ್ಲಿ SIT ತನಿಖೆಯ ವಿರುದ್ಧ ಕೂಡ ಯಾವುದೇ ರೀತಿಯ ಕಳಂಕಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಆರ್ಗ್ಯಾನಿಕ್ ಆಗಿರುವಂತ ಏನಾದರೂ ಸಾಕ್ಷ್ಯಗಳು ಇದೆಯಾ, ಏನಾದರೂ ಪ್ರಬಲವಾದ ದಾಖಲೆಗಳು ಇದೆಯಾ ಅನ್ನೋದರ ಬಗ್ಗೆ ಅವರು ಹೆಚ್ಚಿನದಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯದ ನಾನಾ ಮೂಲೆ ಸೇರಿದಂತೆ ಬೇರೆ ರಾಜ್ಯದಲ್ಲೂ ಕೂಡ SIT active ಆಗಿರುವ ಕುರಿತಾಗಿ ಮಾಹಿತಿ ಬಂದಿದೆ. ಸೌಖ್ಯ.
ಅಂದ್ರೆ ಆದಿತ್ಯ, 1994ರಿಂದ 2014ರವರೆಗೆ ಆತನ ಕಾಲ್ ಹಿಸ್ಟ್ರಿಯನ್ನ ಇತ್ತೀಚೆಗಷ್ಟೇ SIT ಕೆದಕಿದ್ರು. ಆ ಸಂದರ್ಭದಲ್ಲಿ ಇದ್ದಂತ ಫೋನ್ ನಂಬರು ಈಗ ಏನ್ ಎರಡು ಮೊಬೈಲ್ ಪತ್ತೆ ಆಗಿದೆಯಲ್ಲ, ಆ ಎರಡು ಅಂದ್ರೆ ಎರಡು ಮೊಬೈಲ್ನಲ್ಲೂ ಇರುವಂತಹ ನಂಬರ್ ಏನಿದೆ, ಎರಡು ಒಂದೇನಾ ಅಥವಾ ಬೇರೆ ಬೇರೆ ನಂಬರ, ಈತ ಬೇರೆ ಬೇರೆ ಸಿಮ್ ಬಳಸ್ತಾ ಇದ್ದ ಅನ್ನೋದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ? ಈ ಹಿಂದೆ ಸಿಕ್ಕಂತ ಕಾಲ್ ಹಿಸ್ಟ್ರಿ ಏನಿದೆ, ಅದ್ರ ಕತೆ ಏನಾಯ್ತು ಅಂತ?
ಸೌಖ್ಯ, ಒಂದು ಆತ ನಾರ್ಮಲ್ ಆಗಿ ಯೂಸ್ ಮಾಡ್ತಾ ಇದ್ದಂತಹ ಮೊಬೈಲ್ ಅದು 2014 ಮುನ್ನ ಈ ಏನು ಧರ್ಮಸ್ಥಳ ಬಿಟ್ಟು ಹೋಗುವ ಸಂದರ್ಭ ಅದನ್ನೇ ಯೂಸ್ ಮಾಡ್ತಾ ಇದ್ನ, ಅದಿನ್ನು ತನಿಖೆಯ ಬಳಿಕ ಗೊತ್ತಾಗಬೇಕು. ಮತ್ತು ಒಂದು ಇಲ್ಲಿ ಒಂದಿಷ್ಟು ಸಿಮ್ ಕಾರ್ಡ್ಗಳು ಕೂಡ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಸಿಮ್ ಕಾರ್ಡ್ ನಾರ್ಮಲ್ ಆಗಿ ಅವನ ಮೊಬೈಲ್ ಅಂತ ಹೇಳಿದಾಗ ಅದ್ರಲ್ಲಿ ಸಿಮ್ ಕಾರ್ಡ್ ಇರುತ್ತೆ. ಸೊ ಇದು ಆತನಿಗೆ ಸೇರಿದ ಸಿಮ್ ಕಾರ್ಡ ಅಥವಾ ಮನೆಯಲ್ಲಿ ಅಥವಾ ಆತನ ಕೊಠಡಿಯಲ್ಲಿ ಇದ್ದಂತಹ ಬೇರೆ ಸಿಮ್ ಕಾರ್ಡ್ಗಳು ಕೂಡ ಅವರು ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ ಸದ್ಯ ಅನುಮಾನ ಇರೋದು. ಬಟ್ ಆತನ ರೂಮ್ನಲ್ಲಿ ಇರುವಂತ ಟೆಕ್ನಿಕಲ್ ಎವಿಡೆನ್ಸಸ್, ಅದು ಮೊಬೈಲ್ನಿಂದ ಹಿಡಿದು ಯಾವುದೇ ಮಾದರಿ ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್ ಇದ್ರೂ ಕೂಡ ಅದೆಲ್ಲವನ್ನ ಕೂಡ SIT ವಶಕ್ಕೆ ಪಡೆದಿದೆ. ಸೊ ಅಲ್ಲಿ ಸಿಮ್ ಕಾರ್ಡ್ ಇದ್ರೂ ಕೂಡ ಅದನ್ನ ವಶಕ್ಕೆ ಪಡೆದಿದ್ದಾರೆ. ಮತ್ತು ಈ ಫೋನ್ ಏನಿದೆ, ಇನ್ನೊಂದು ಆಂಡ್ರಾಯ್ಡ್ ಫೋನ್ ಏನಿದೆ ತನ್ನ ಹತ್ರ ಇದೆ ನೋಡಿ, ಇದು ಆತನಿಗೆ ಈ ಪ್ರಕರಣಕ್ಕೋಸ್ಕರ ಕೊಟ್ಟಿದ್ದಾರೆ ಅಂತ. ಅಂದ್ರೆ ಕೆಲವೇ ಕೆಲವು ವ್ಯಕ್ತಿಗಳ ಜೊತೆಗೆ ಆತ ಗೌಪ್ಯವಾಗಿ ಸಂಪರ್ಕವನ್ನ ಮಾಡೋದಕ್ಕೆ, ಈ ಪ್ರಕರಣದ ಸಂದರ್ಭ ಆತನಿಗೆ ಹೊರಗಿನವರೊಂದಿಗೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಬಿಡ್ತಾ ಇರಲಿಲ್ಲ. ಆತನ ಕುಟುಂಬಸ್ಥರಿಗೆ ಮಾತ್ರ ಆತನ ಜೊತೆಗೆ ಸಂಪರ್ಕ ಸಾಧಿಸೋದಕ್ಕೆ ಅವಕಾಶ ಆಯಿತು. ಬೇರೆ ಯಾವುದೇ ಔಟ್ಸೈಡರ್ ಅನ್ನ ಕೂಡ, ಅಂದ್ರೆ ಆತನಿಗೆ ಅಮೀಷವನ್ನ ಒಡ್ಡುವಂತ ಸಾಧ್ಯತೆಗಳು ಇದೆ ಅನ್ನೋದು ಕೂಡ ಈ ಸೂತ್ರಧಾರಿಗಳು ಅಥವಾ ಹೋರಾಟಗಾರರ ಒಂದು ಇನ್ಸೆಕ್ಯೂರ್ ಫೀಲಿಂಗ್ ಆಗಿತ್ತು. ಆತನಿಗೆ ಆಮಿಷಗಳನ್ನ ಒಡ್ಡಿ ಅಥವಾ ಆತನಿಗೆ ಬೆದರಿಕೆಗಳನ್ನ ಹಾಕಿ, ಆತನ ಕುಟುಂಬಸ್ಥರಿಗೆ ಬೆದರಿಕೆಗಳನ್ನ ಹಾಕಿ ಇವರೆಲ್ಲಾದ್ರೂ ನಮ್ಮ ಈ ಪ್ರಕರಣದ ಹಾದಿಯನ್ನ ತಪ್ಪಿಸ್ಬೋದು ಅಥವಾ ನಮ್ಮ ಆರೋಪವನ್ನ ಸುಳ್ಳಾಗಿಸ್ಬೋದು ಅನ್ನುವಂಥ ರೀತಿಯ ಡೌಟ್ಗಳಿತ್ತು. ಹಾಗಾಗಿ ಆತನ ಸಂಪರ್ಕ, ಅಂದ್ರೆ ಆ ಒಂದು ಗ್ಯಾಂಗ್ನ ಒಳಗಡೆ ಯಾರೆಲ್ಲ ಇದ್ರು ಅವರ ನಡುವಿನ ಒಂದು ಸಂಪರ್ಕದ ಕೊಂಡಿಯಾಗಿ ಒಂದು ಮೊಬೈಲ್ ಅನ್ನ ನೀಡಲಾಗಿತ್ತು ಅನ್ನುವಂಥ ರೀತಿಯ ಮಾಹಿತಿ ಬರ್ತಾ ಇದೆ. ಅದು ಇದೇ ಆಂಡ್ರಾಯ್ಡ್ ಫೋನ್ ಅನ್ನುವಂಥ ರೀತಿಯ ಅನುಮಾನ ಕೂಡ SIT ಅಧಿಕಾರಿಗಳಿಗೆ ಇದೆ. ಹಾಗಾಗಿ ಒಂದು ನಾರ್ಮಲ್ ಫೋನ್ನ ಕಾಲ್ ರೆಕಾರ್ಡ್ ಅಥವಾ ಕಾಲ್ ಡೀಟೇಲ್ಸ್ ಏನಿದೆಯೋ, ಅದರ ಟವರ್ ಡಂಪ್ ಏನಿದೆಯೋ, ಇದರ ಜೊತೆಗೆ ಈತ ಯೂಸ್ ಮಾಡ್ತಾ ಇದ್ದಂಥ ಮೊಬೈಲ್ನಲ್ಲಿರುವಂಥ ದಾಖಲೆಗಳು, ಅದು ಫೋಟೋ ದಾಖಲೆಗಳು, ವಿಡಿಯೋ ದಾಖಲೆಗಳು ಮತ್ತು ಆತನ ಕಾಲ್ ಹಿಸ್ಟ್ರಿ, ಇದೆಲ್ಲವನ್ನ ಕೂಡ ರಿಟ್ರೀವ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಈ ಫೋನನ್ನು ಆತನಿಗೆ ಯಾರು ಕೊಟ್ಟರು ಮತ್ತು ಎಷ್ಟು ವರ್ಷದಿಂದ ಆ ಫೋನನ್ನು ಆತ ಯೂಸ್ ಮಾಡ್ತಾ ಇದ್ದ, ಇದೆಲ್ಲವೂ ತನಿಖೆಯ ಬಳಿಕ ಹೊರಬರಬೇಕಾಗಿದೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.